ಸೂರ್ಯ ಮುಳುಗಿ ಹೋಗಿದ್ದ ಕಾರಣ ಮುಸ್ಸಂಜೆ ಆಗಿತ್ತು. ಅದೇ ಸಮಯಕ್ಕೆ ಆಂಬುಲೆನ್ಸ್ ಒಂದು ತುಂಬ ವೇಗವಾಗಿ ಅದೊಂದು ಏರಿಯಾಗೆ ಹೋಗುತ್ತಿತ್ತು. ಕಾರಣ, ಇಪ್ಪತ್ತೈದು ವರ್ಷದ ಸುರೇಶ್ ಎಂಬ ಆತ ವಿಷ ಕುಡಿದು ನರಳುತ್ತಿದ್ದ. ಆತನ ಅಕ್ಕಪಕ್ಕದ ಮನೆಯವರು ಸುರೇಶನ ಸ್ಥಿತಿ ಕಂಡು ಆಂಬುಲೆನ್ಸ್ಗೆ ಕರೆ ಮಾಡಿದರು. ಆದ ಕಾರಣ ಆಂಬುಲೆನ್ಸ್ ಆತನನ್ನು ಆಸ್ಪತ್ರೆಗೆ ಸೇರಿಸಲು ವೇಗವಾಗಿ ಸಾಗುತ್ತಿತ್ತು. ಆದರೆ ಆಂಬುಲೆನ್ಸ್ ದಾರಿ ಮಧ್ಯದಲ್ಲಿರುವಾಗಲೇ ಸುರೇಶನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಕೂಲಿ ನಾಲಿ ಮಾಡೋಕ್ಕೆ ಹೋಗಿದ್ದ ಸುರೇಶನ ತಂದೆ ತಾಯಿ ವಿಷ ಕೇಳಿ ಧಾವಿಸುತ್ತಾ ಮನೆಯತ್ತ ಬರುತ್ತಾರೆ. ಬಂದ ಕೂಡಲೇ ಸುರೇಶನ ಸ್ಥಿತಿ ಕಂಡು ಕಣ್ಣೀರು ಹಾಕ್ತಾ, ಕೂಗಾಡ್ತಾ, ಚೀರಾಡ್ತಾ ಅಳ್ತಾ ಇದ್ರು. ತಾಯಿಯಂತೂ ಸುರೇಶನನ್ನು ತಬ್ಬಿಕೊಂಡು, ಏಳಪ್ಪ ಮಗನೇ, ಯಾಕೆ ಹೀಗೆ ಮಾಡಿದೆ? ನೋಡಪ್ಪ, ನಿನ್ನ ಅಮ್ಮ ಬಂದಿದ್ದೀನಿ ನೋಡು, ಅಪ್ಪ ಕೂಡ ಅಳ್ತಾ ಇದ್ದಾರೆ, ನೀ ಹೀಗೆ ಮಲಗಬೇಡ ಅಂತ ತನ್ನ ನೋವನ್ನು ಹೊರಹಾಕ್ತಾ ಇದ್ದಳು ತಾಯಿ. ಸುರೇಶನ ಮನೆಯ ಆ ಸ್ಥಿತಿ ಕಂಡು ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ಕಣ್ಣೀರಾಗ್ತಾ ಇದ್ರು. ಕೊನೆಗೆ ಮಾರನೇ ದಿನ ಬೆಳಗ್ಗೆ ಸುರೇಶನ ಅಂತ್ಯ ಸಂಸ್ಕಾರ ಮಾಡಿಬಿಡ್ತಾರೆ. ಆಗ ತಾಯಿ ಇನ್ನೂ ಅಳುತ್ತಾ ಹೇಳ್ತಾಳೆ, ವಿಷ ಕುಡಿಯುವ ಮುನ್ನ ನಿನಗೆ ನಿನ್ನ ಅಪ್ಪ ಅಮ್ಮ ನೆನಪಿಗೆ ಬಂದಿಲ್ಲ ಕಂದ. ಅವಳು ಯಾವಳೋ ನಿನ್ನೆ ಮೊನ್ನೆ ಬಂದವಳು ನಿನ್ನನ್ನು ಮೋಸ ಮಾಡಿದಳು ಅಂತ ನೀನು ನಮ್ಮೆಲ್ಲರನ್ನು ಬಿಟ್ಟು ಹೋಗಿದ್ದೆ ಅಲ್ಲ, ಯಾಕಪ್ಪ ಹೀಗೆ ಮಾಡಿದೆ ಕಂದ ಅಂತ ತಾಯಿ ತುಂಬಾ ಅಳ್ತಾ ಇದ್ದಳು. ಸ್ನೇಹಿತರೆ, ಬದುಕು ಎಲ್ಲಕ್ಕಿಂತ ದೊಡ್ಡದು. ಜೀವನದಲ್ಲಿ ಪರಿಸ್ಥಿತಿ ಸಂದರ್ಭಗಳು ಅದು ಎಂಥದೇ ಆಗಿರಲಿ, ಯಾವತ್ತೂ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ನಾವು ಹೋಗಬಾರದು. ಅದು ಪ್ರೀತಿ ವಿಷಯನೇ ಆಗಲಿ ಅಥವಾ ಯಾವುದೋ ಒಂದು ವಿಷಯನೇ ಆಗಲಿ. ಆದರೆ ಅರ್ಥ ಮಾಡ್ಕೋಬೇಕು, ಇಲ್ಲಿ ಪ್ರೀತಿ ವಿಷಯದಲ್ಲಿ ಸಾಕಷ್ಟು ಯುವಕರು, ಯುವಕಿ ಹುಡುಗಿಯರು ತುಂಬಾ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ದಯವಿಟ್ಟು ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಾ ಅಂದರೆ ಪ್ರೀತಿಸಿ. ಒಂದು ವೇಳೆ ಅವರು ನಿಮ್ಮ ಮನಸ್ಸಿನ ಜೊತೆಗೆ, ನಿಮ್ಮ ಭಾವನೆಗಳ ಜೊತೆಗೆ ಆಟ ಆಡಿ ನಿಮ್ಮನ್ನು ಮೋಸ ಮಾಡಿದ್ದಾರೆ ಅಂದರೆ ಅವರನ್ನು ಕ್ಷಮಿಸಿಬಿಡಿ ಅಥವಾ ಕಾನೂನು ರೀತಿಯಲ್ಲಿ ಅವರನ್ನು ಶಿಕ್ಷಿಸಿ. ಅದನ್ನು ಬಿಟ್ಟು ನಿಮ್ಮನ್ನು ನೀವು ಶಿಕ್ಷೆ ನೀಡಿದರೆ ನಿಮಗೆ ಎಷ್ಟು ನೋವಾಗುತ್ತೆ ಅಲ್ಲ, ಅದಕ್ಕಿಂತ ಜಾಸ್ತಿ ನೋವು ನಿಮ್ಮ ಹೆತ್ತವರಿಗೆ ಆಗುತ್ತೆ. ದಯವಿಟ್ಟು ಯಾವತ್ತೂ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಬದುಕು ತುಂಬಾ ದೊಡ್ಡದು, ಬದುಕುವ ಆಸೆ ಇರಬೇಕು. ಜೀವನದಲ್ಲಿ ಕಷ್ಟ, ನೋವು, ಅವಮಾನಗಳು ಎಲ್ಲವೂ ಸಹಜ. ಅದನ್ನು ಅನುಭವಿಸಲೇಬೇಕು ಮನುಷ್ಯ. ತಾ ಬಯಸಿದಂತೆ ಎಲ್ಲವೂ ನಡೆಯಲ್ಲ, ಯಾಕಂದರೆ ಎಲ್ಲವೂ ದೇವರಾಟ. ಕೆಲವೊಂದು ಸ್ಥಿತಿ ಸ್ಥಿತಿಗಳಲ್ಲಿ ನಿರ್ಧಾರಗಳನ್ನು ತುಂಬಾ ಯೋಚನೆ ಮಾಡಿ ತೆಗೆದುಕೊಳ್ಳಬೇಕಾಗತ್ತೆ. ಆತುರದ ನಿರ್ಧಾರ ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಳಬಾರದು. ಅದರಿಂದ ತುಂಬಾ ನಷ್ಟನೇ ಆಗುತ್ತೆ ಹೊರತು ಯಾರಿಗೂ ಉಪಯೋಗ ಆಗಲಿ, ಸಹಾಯ ಆಗಲಿ, ಸಂತೋಷ ಸುಖ ಆಗಲಿ ಸಿಗಲ್ಲ, ದೊರೆಯಲ್ಲ. ಏನಂತೀರ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ನಮಸ್ಕಾರ.